ಿ ಅದು ಸ್ವಲ್ಪ ನನಗೆ ಅಷ್ಟೊಂದು ಸಮಾಧಾನ ತಂದಿರಲಿಲ್ಲ ಆದರೂ ಕೂಡ ಇವತ್ತು ನನಗೆ ಒಂದು ಸ್ಪರ್ಧಾ ಲೈನ್ ಲೈನ್ಸ್ ಇನ್ಸ್ಟಿಟ್ಯೂಷನ್ ಜೊತೆಯಲ್ಲಿ ಇಲ್ಲಿ ಆಗಿ ಸುಮಾರು ಹನ್ನೊಂದು ತಿಂಗಳ ಕಾಲ ಈ ತರಬೇತಿ ಇರುತ್ತೆ ಪ್ರತಿದಿನ ಮೂರು ಗಂಟೆಗಳ ಕಾಲ ತರಬೇತಿ ಇರುತ್ತೆ ಇದು ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಅಲ್ಲಿ ಸೇವೆ ಸಲ್ಲಿಸುವಂಥ ಐ ಎ ಎಸ್ ಇರ್ಬೋದು ಜೆ ಎ ಎಸ್ ಇರ್ಬೋದು ಬ್ಯಾಂಕಿಂಗ್ ಇರ್ಬೋದು ರೈಲ್ವೆ ಇರ್ಬೋದು ಮತ್ತು ಪಿ ಎಸ್ ಐ ಇರ್ಬೋದು ಎಫ್ ಡಿ ಐ ಇರ್ಬೋದು ಎಸ್ ಡಿ ಐ ಇರ್ಬೋದು ಈ ರೀತಿ ಅನೇಕ ಸ್ಪರ್ಧೆಗಳಲ್ಲಿ ಹೋಗುವಂಥದ್ದಕ್ಕೆ ಭಾಳ ಒಂದು ಸುವರ್ಣ ಅವಕಾಶ ಇರುತ್ತೆ ಹಾಗಾಗಿ ಇದರಲ್ಲಿ ನಾವು ಇವತ್ತು ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಷನ್ನವರ ಜೊತೆ ಟೈಅಪ್ ಆಗಿ ಅವರು ಭಾಳ ಅಚ್ಚುಕಟ್ಟಾಗಿ ಭಾಳ ತಜ್ಞರು ಪ್ರತಿದಿನ ಮೂರು ಗಂಟೆಗಳ ಕ್ಲಾಸ್ ಏನಿರುತ್ತೆ ಆ ಮೂರು ಗಂಟೆಗಳ ಕ್ಲಾಸ್ ಪ್ರತಿದಿನ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರುತ್ತೆ ಸೈನ್ಸ್ ಇರುತ್ತೆ ಬೇರೆ ಬೇರೆ ಎಕನಾಮಿಕ್ ಇರುತ್ತೆ ಬೇರೆ ಬೇರೆ ಜನರಲ್ ನಾಲೆಡ್ಜ್ ಅಂದರೆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಒಳ್ಳೆಯ ತಜ್ಞರನ್ನು ಕಳಿಸಿ ಅವರು ಪ್ರತಿದಿನ ಮೂರು ಮೂರು ಗಂಟೆಗಳ ಕಾಲ ಈ ತರಬೇತಿವನ್ನು ಕೊಡುವಂಥದ್ದನ್ನು ಮಾಡ್ತಾರೆ ಅದರ ಜೊತೆಗೆ ಇವತ್ತು ಕ್ಲಾಸಸ್ ಪ್ರಾರಂಭ ಆಗುವಂಥದ್ದು ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗುವಂಥದಕ್ಕೆ ಜೂನ್ ತಿಂಗಳಲ್ಲಿ ದಿನಾಂಕ ನಿಗದಿ ಮಾಡಿಲ್ಲ ಅದು ದಿನಾಂಕ ನಿಗದಿ ಮಾಡ್ತೇವೆ ಆ ಮಧ್ಯದಲ್ಲಿ ನಾಳೆಯಿಂದನೇ ನಾಳೆಯಿಂದನೇ ಇವತ್ತು ನಮ್ಮ ಸ್ಪರ್ಧಾ ಲೈನ್ಸ್ ನಿಧಿ ಇನ್ಸ್ಟಿಟ್ಯೂಷನ್ ಅವರು ಪ್ರತಿ ಹಳ್ಳಿಗೆ ಪ್ರತಿ ಹಳ್ಳಿಗೆ ಹೋಗಿ ಇವತ್ತು ಅವರು ಮೂರು ಥರ ಮಾಡಬಹುದು ಒಂದು ನಾವು ಇವತ್ತು ಒಂದು ಸ್ಕ್ಯಾನ್ ಮಾಡಿ ಇದರಲ್ಲಿ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಅಥವಾ ಅವ್ರ ಮೊಬೈಲ್ ಇರುತ್ತೆ ಮೊಬೈಲ್ ನಂಬರ್ ಇರುತ್ತೆ ಈ ಮೊಬೈಲ್ ನಂಬರ್ ಕೂಡ ಅವರು ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವಂಥವ್ರು ಯಾರ್ಯಾರಿರ್ತಾರೆ ಇವರೆಲ್ಲರೂ ಕೂಡ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಮೊಬೈಲ್ ನಂಬರ್ ಇದೆ ಆ ಮೊಬೈಲ್ ನಂಬರ್ಗೆ ಫೋನ್ ಮಾಡಿ ರಿಜಿಸ್ಟರ್ ಆಗ್ಬೋದು ಅಥವಾ ನಾನು ಇನ್ನೊಂದು ಅವ್ರು ಹೇಳಿದ್ದೇನೆ ಒಬ್ಬರು ಯಾರಾದರೂ ನೇಮಕ ಮಾಡಿ ಇಲ್ಲೇ ಒಂದು ಅವರಿಗೆ ಟೇಬಲ್ ಒಂದು ಡೆಸ್ಕ್ ಟೆಲಿಫೋನ್ ಎಲ್ಲ ಇರುತ್ತೆ ನೇರವಾಗಿ ಇಲ್ಲೂ ಬಂದು ಕೂಡ ಮಾಡುವಂಥದ್ದು ಮೂರು ಥರ ಅವಕಾಶ ಇದರಲ್ಲಿ ರಿಜಿಸ್ಟರ್ ಆಗಬೇಕು ಆದರೆ ಇವತ್ತು ನಾಳೆಯಿಂದ ಪ್ರತಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಯಲ್ಲಿ ಕೂಡ ಅವರು ಬ್ಯಾನರ್ ಹಾಕಿ ಇವತ್ತು ಸೋಷಿಯಲ್ ಮೀಡಿಯಾ ಇದೆಲ್ಲ ಬಳಸ್ಕೊಂಡು ಅದರಲ್ಲಿ ಕೂಡ ಇವತ್ತು ಹಳ್ಳಿ ಹಳ್ಳಿಗೂ ಕೂಡ ಇವತ್ತು ಬಹುಶಃ ವಿಶೇಷವಾಗಿ ನಮ್ಮ ಎಲ್ಲ ಮುಖಂಡರು ಕೂಡ ಗ್ರಾಮ ಪಂಚಾಯತಿಗಳಿಂದ ನಗರದಿಂದ ಎಲ್ಲ ನಮ್ಮ ಮುಖಂಡರು ಕೂಡ ಭಾಗವಹಿಸಿರ್ತಕ್ಕಂಥದ್ದು ಅವರು ಕೂಡ ಹಳ್ಳಿಗಳಲ್ಲಿ ಬಂದಾಗ ಅವರು ಸ್ವಲ್ಪ ಸಹಕಾರ ಕೊಟ್ಟು ಇದು ಯಾಕೆಂದರೆ ಇದು ಭಾಳ ಹನ್ನೊಂದು ತಿಂಗಳು ನಡೆಯುವಂಥದ್ದು ಅಷ್ಟು ವಿಶೇಷವಾಗಿ ನಾವು ಇಂಥ ಒಂದು ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಸೇವೆಗೆ ಹೋಗುವಂಥ ಇಚ್ಛಾಶಕ್ತಿ ಇರತಕ್ಕಂಥವರು ಪದವೀಧರರು ಮತ್ತು ಅಂತಿಮ ಪದವಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಭಾಳ ಸುಲಭ ಆಗ್ತದೆ ಇವತ್ತು ಅದು ಅದರಿಂದ ಏನು ಉಪಯೋಗ ಅನ್ನುವಂಥದ್ದನ್ನು ಇವತ್ತು ಅಂಥ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅವರು ವಿಜೇತರಾಗಿ ನಿಜವಾಗ್ಲೂ ಕೂಡ ಯು ಪಿ ಎಸ್ಸಿಯಲ್ಲಿ ಕೆ ಪಿ ಎಸ್ಸಿಯಲ್ಲಿ ಅವರು ಪಾಸಾಗಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಇರ್ತಕ್ಕಂಥ ಇವತ್ತು ಆರೋಗ್ಯ ಇರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಶಿಕ್ಷಣ ಇರ್ಬೋದು ಇವತ್ತು ಆರ್ಥಿಕವಾಗಿ ಯಾವ ರೀತಿ ಹಿಂದೆ ಉಳಿದಿರ್ತಾರೆ ಇಂಥವ್ರು ಎಲ್ರಿಗೂ ಕೂಡ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು ಇವತ್ತು ಕೆ ಪಿ ಎಸ್ ಸಿ ಯು ಪಿ ಎಸ್ ಸಿ ಅಂದರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು ಅನೇಕ ರೈತಾಪಿ ಕುಟುಂಬಗಳಲ್ಲಿ ಧಾರ್ಮಿಕ ವರ್ಗದ ಆ ಕುಟುಂಬಗಳಲ್ಲಿ ಇವತ್ತು ನಮ್ಮ ಮಕ್ಕಳು ಕೂಡ ಕೆ ಎ ಎಸ್ ಆಗಬೇಕು ಐ ಎ ಎಸ್ ಹಾಕಬೇಕು ಅನ್ನುವಂಥ ಅನೇಕ ಕಲ್ಪನೆಗಳನ್ನು ಇಟ್ಕೊಂಡಿರ್ತಾರೆ ಆದರೆ ಅವರು ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ ಬಹುಶಃ ಇವತ್ತು ಇಂಥ ಒಂದು ಸ್ಪರ್ಧೆಗಳಿಗೆ ಇಂಥ ಒಂದು ತರಬೇತಿಗೆ ತಗೊಳ್ಬೇಕಂತ ಹೇಳಿದರೆ ಇವತ್ತು ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ನಾವು ನೋಡ್ತಾ ಇದ್ದೇವೆ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಲಕ್ಷ ರೂಪಾಯಿ ನಾವು ಇವತ್ತು ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಷನ್ ಜೊತೆ ಟೈಅಪ್ ಆಗಿ ಯಾರು ಕೂಡ ಯಾರು ಇಲ್ಲಿ ಮೊದಲನೇ ಹಂತದಲ್ಲಿ ಇವರು ನೂರು ವಿದ್ಯಾರ್ಥಿಗಳನ್ನ ಇವತ್ತು ಆಯ್ಕೆ ಮಾಡ್ಕೊತಾರೆ ಈ ನೂರು ವಿದ್ಯಾರ್ಥಿಗಳು ಆಯ್ಕೆ ಮಾಡುವಂತದ್ದು ಏನು ಅಂದ್ರೆ ಇವತ್ತು ಯಾರು ಯಾರ್ಯಾರು ಇವರಿಗೆ ರಿಜಿಸ್ಟರ್ ಆಗ್ತಾರೆ ಮೇ ಹನ್ನೊಂದನೇ ತಾರೀಕು ಇವರು ಐನೂರು ಜನ ಆಯ್ಕೆ ಆಗ್ಬೋದು ಅಥವಾ ಸಾವಿರ ವಿದ್ಯಾರ್ಥಿಗಳು ಆಯ್ಕೆ ಆಗಬಹುದು ಆದ್ರೆ ಇವರೆಲ್ಲರಿಗೂ ಕೂಡ ಮೇ ಹನ್ನೊಂದನೇ ತಾರೀಕು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟ್ ಅಲ್ಲಿ ಯಾರ್ಯಾರು ಪಾಸ್ ಆಗ್ತಾರೆ ಆದ್ರೆ ಇವತ್ತು ರಿಜಿಸ್ಟರ್ ಆದೋರು ಎಲ್ಲರೂ ಕೂಡ ಇಲ್ಲಿ ಈ ಸ್ಪರ್ಧೆಗೆ ಬರೋಕೆ ಆಗುದಿಲ್ಲ ಅಂದ್ರೆ ಈ ಪರೀಕ್ಷೆ ತರಬೇತಿ ಬರುವಂತದಕ್ಕೆ ಸಾಧ್ಯ ಆಗೋದಿಲ್ಲ ಇದಕ್ಕೆ ಮೇ ಹನ್ನೊಂದನೇ ತಾರೀಕು ನಗರ ಭಾಗದಲ್ಲಿ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟ್ ಅಲ್ಲಿ ಯಾರ್ಯಾರು ಕ್ವಾಲಿಫೈ ಆಗಿರ್ತಾರೆ ಅವರು ಅದನ್ನ ಆಯ್ಕೆ ಮಾಡ್ತಾರೆ ನೂರು ಜನರನ್ನ ನೂರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡುವಂತ ಅವಕಾಶ ಇರ್ತದೆ ಆ ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ ನಂತರ ಮೇ ಜೂನ್ ತಿಂಗಳಲ್ಲಿ ಈ ಕ್ಲಾಸಸ್ ಪ್ರಾರಂಭ ಆಗುತ್ತೆ ಆ ಪ್ರಾರಂಭ ಆದ ನಂತರ ಪ್ರತಿದಿನ ಶನಿವಾರ ಸೋಮವಾರದಿಂದ ಶನಿವಾರದವರೆಗೆ ಪ್ರತಿದಿನ ಮೂರು ಗಂಟೆಗಳ ಕಾಲ ಕ್ಲಾಸಸ್ ಇರುತ್ತೆ ಭಾನುವಾರ ಏನು ಮಾಡ್ತಾರೆ ಈ ಒಂದು ವಾರ ಯಾರ್ಯಾರು ಇಲ್ಲಿ ನೂರು ವಿದ್ಯಾರ್ಥಿಗಳು ಭಾಗವಹಿಸಿರ್ತಾರಲ್ಲ ಆ ಒಂದು ವಾರ ಹಿಂದಿನ ಒಂದು ವಾರದಲ್ಲಿ ಯಾರ್ಯಾರು ಏನೇನು ನಾವು ಹೇಳ್ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಅವರು ತಯಾರಾಗಿದ್ದಾರೆ ಎಷ್ಟು ಮಟ್ಟಿಗೆ ಅವ್ರ ತಲೆಗೆ ಹತ್ತಿದೆ ಅನ್ನುವಂಥದ್ದನ್ನು ಅದೊಂದು ಟೆಸ್ಟ್ ಮಾಡುವಂಥ ಅವಕಾಶ ಇದೆ ಭಾನುವಾರ ಅದೊಂದು ಟೆಸ್ಟ್ ಮಾಡಿಕೊಳ್ತಾರೆ ಮತ್ತು ಸೋಮವಾರದಿಂದ ಮತ್ತೆ ಶನಿವಾರದವರೆಗೂ ಕೂಡ ಪ್ರತಿದಿನ ಮೂರು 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 ಗಂಟೆ ಪ್ರತಿದಿನ ಕ್ಲಾಸ್ ಅಂದರೆ ಬೇರೆ ಬೇರೆ ಲೆಕ್ಚರರ್ಸು ಭಾಳ ತಜ್ಞರು ಅಂದರೆ ಇವತ್ತು ಐ ಎ ಎಸ್ ಕೆ ಎ ಯಾರ್ಯಾರು ಆಕಾಂಕ್ಷಿಗಳು ಆಗಬೇಕು ಅನ್ನುವಂಥ ಪರೀಕ್ಷೆಗಳಲ್ಲಿ ಭಾಗವಹಿಸಬೇಕು ಅನ್ನೋದಾದ್ರೆ ಹೈದರಾಬಾದಿಂದ ಕರೆಸ್ತಾರೆ ಬೇರೆ ಬೇರೆ ಕಡೆಯಿಂದ ಅಂಥ ಒಳ್ಳೆ ತಜ್ಞರನ್ನು ಸುಮ್ಮನೆ ಏನೋ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಕಾಟಾಚಾರಕ್ಕೆ ಯಾರನ್ನೋ ಕರೆಸಿ ಯಾರನ್ನೋ ಆ ಥರ ಇಲ್ಲ ಭಾಳ ಒಳ್ಳೆ ಪರಿಣಿತರನ್ನು ಭಾಳ ತಜ್ಞರನ್ನು ಕರೆಸಿ ಈ ಕ್ಲಾಸಸ್ ಮಾಡುವಂಥದ್ದು ಹಾಗಾಗಿ ಇವತ್ತು ನಮ್ಮ ಚಿನ್ನಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಗರ ಭಾಗದಲ್ಲಿರ್ಬೋದು ಗ್ರಾಮೀಣ ಭಾಗದಲ್ಲಿರ್ಬೋದು ಯಾರ್ಯಾರ ಇಚ್ಛಾಶಕ್ತಿ ಇದೆ ಅವರೆಲ್ಲರೂ ಕೂಡ ರಿಜಿಸ್ಟರ್ ಮಾಡ್ತಾರೆ ರಿಜಿಸ್ಟರ್ ಮಾಡ್ಕೊಂಡಿದ್ದ ತಕ್ಷಣ ಕೂಡ ಆಗೋದಿಲ್ಲ ರಿಜಿಸ್ಟರ್ ಆದ ನಂತರ ಮೇ ತಿಂಗಳಲ್ಲಿ ಮೇ ಹನ್ನೊಂದನೇ ತಾರೀಕು ಅವರಿಗೆ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಆ ಟೆಸ್ಟಲ್ಲಿ ಅವ್ರು ಯಾರ್ಯಾರು ಕ್ವಾಲಿಫೈ ಆಗ್ತಾರೆ ಅದರಲ್ಲಿ ಹೈಯೆಸ್ಟು ಅಂದರೆ ಸಿಂಪಲ್ಲಾಗಿ ಕೆಲವು ಪ್ರಶ್ನೆಗಳಿರ್ತಾರೆ ಆ ಎಲ್ಲರೂ ಕೂಡ ಉತ್ತರ ಬರೆದು ಪಾಸಾಗಿರಬೇಕು ಅದರಲ್ಲಿ ನೂರು ಜನನ ಅವರು ಆಯ್ಕೆ ಮಾಡುವಂಥ ತಜ್ಞರು ಇರ್ತಾರೆ ಆ ತಜ್ಞರು ಆಯ್ಕೆ ಮಾಡಿದ ಮೇಲೆ ಅವರು ನೂರು ಜನರನ್ನ ಸೆಲೆಕ್ಟ್ ಮಾಡಿಕೊಂಡು ಜೂನ್ ತಿಂಗಳಲ್ಲಿ ನಾವು ದಿನಾಂಕ ಮತ್ತೊಮ್ಮೆ ನಿಮಗೆ ತಿಳಿಸ್ತೇವೆ ಜೂನ್ ತಿಂಗಳಿಂದ ಇದೇ ಜಾಗದಲ್ಲಿ ಯಾಕೆಂದರೆ ನೀವು ಹೊರಗಡೆ ಹೋದರೆ ಅಡುಗೆ ಬಿಡಬೇಕಾಗ್ತದೆ ಇಲ್ಲಿ ಎಲ್ಲ ಟಾಯ್ಲ್ ಶೌಚಾಲಯಗಳಿದೆ ಚೇರ್ಸ್ ಇದೆ ಫ್ಯಾನ್ಸ್ ಇದೆ ಎಲ್ಲ ಭಾಳ ಜನ ಅಚ್ಚುಕಟ್ಟಾಗಿ ಇರೋದ್ರಿಂದ ಇಲ್ಲೇ ನಡೆಸಬೇಕು ಅಂತ ಅದಕ್ಕೆ ಇಲ್ಲಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥವ್ರಿಗೆ ಯಾವುದೇ ಪಕ್ಷ ಭೇದ ಇರೋದಿಲ್ಲ ಯಾವುದೇ ಜಾತಿ ಭೇದ ಇರೋದಿಲ್ಲ ಯಾವುದೇ ಧರ್ಮ ಅನ್ನುವಂಥದ್ದಿಲ್ಲ ಯಾರ್ಯಾರಿಗೆ ರಾಷ್ಟ್ರ ಮಟ್ಟದಲ್ಲಿ ಸೇವೆ ಮಾಡಬೇಕು ರಾಜ್ಯ ಮಟ್ಟದಲ್ಲಿ ಸೇವೆ ಮಾಡಬೇಕು ಬ್ಯಾಂಕಿಂಗಲ್ಲಿ ರೈಲ್ವೆಯಲ್ಲಿ ಪಿ ಎಸ್ ಐ ಇರ್ಬೋದು ಈ ರೀತಿ ಎಲ್ಲ ಇದರಲ್ಲಿ ಕೂಡ ಯಾವುದೂ ಕೂಡ ಅಡ್ಡ ಬರೋದಿಲ್ಲ ಅಡ್ಡ ಬರೋದಿಲ್ಲ ಹಾಗಾಗಿ ಇದೊಂದು ಒಳ್ಳೆಯ ಒಂದು ಯೋಜನೆಯನ್ನು ಮಾಡಿ ನಮ್ಮ ತಾಲೂಕಿನ ಯುವಕರಿಗೆ ಯುವತಿಯರಿಗೆ ಮತ್ತು ಯಾರು ಕೆಲವರು ಮದುವೆ ಆಗಿರ್ತಾರೆ ಅವ್ರಿಗೆ ಮನೆಯಲ್ಲೇ ಇದ್ಕೊಂಡು ಓದಬೇಕು ಈ ಎಕ್ಸಾಮ್ಸ್ ಬರಿಬೇಕು ಅಂಥವ್ರಿಗೂ ಕೂಡ ಅವಕಾಶ ಇದೆ ಅಂಥವ್ರು ಕೂಡ ಬರೀ ವಿದ್ಯಾರ್ಥಿಗಳೇ ಅಂತಲ್ಲ ಈಗ ಯಾರು ಮದುವೆ ಆಗಿ ಮನೆಗಳಲ್ಲಿ ಇರ್ತಾರೆ ಅವ್ರಿಗೆ ಆಸಕ್ತಿ ಇರುತ್ತೆ ಆದರೆ ಇಂಥದ್ರಲ್ಲಿ ಭಾಗವಹಿಸಬೇಕು ಐ ಎ ಎಸ್ ಎಕ್ಸಾಮ್ ಬರೀಬೇಕು ಕೆ ಎ ಎಸ್ ಎಕ್ಸಾಮ್ ಬರೀಬೇಕು ಅಥವಾ ಬೇರೆ ಬೇರೆ ಕಡೆ ಬ್ಯಾಂಕಿಂಗ್ ರೈಲ್ವೆ ಪಿ ಎಸ್ ಐ ಎಫ್ ಡಿ ಎಸ್ ಡಿ ಎ ಈ ರೀತಿ ಅನೇಕ ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ ಅಂಥವ್ರು ಕೂಡ ಇದರಲ್ಲಿ ಭಾಗವಹಿಸ್ಬೋದು ಒಂದು ವಿಶೇಷವಾಗಿ ಏನಂದ್ರೆ ಇದು ಯಾರು ಕೂಡ ಒಂದು ರೂಪಾಯಿ ಶುಲ್ಕ ಕೊಡೋಂಗಿಲ್ಲ ಉಚಿತವಾಗಿ ಇದು ನಡೆಸುವಂತದ್ದು ಹನ್ನೊಂದು ತಿಂಗಳ ಕಾಲ ಇದನ್ನ ನಡೆಸುವ